ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ ಇದು. ಈ ಕಾದಂಬರಿಯ ರಚನೆಕಾರರು ಜಗದ್ಗುರು ಮಾತೆ ಮಹಾದೇವಿ ಅವರು. ಭಾಗ ಎರಡು, ಪ್ರಗತಿ. ಇದರಲ್ಲಿ ಅಧ್ಯಾಯ ಏಳು, ಬಿದಿಗೆಯ ಚಂದ್ರ. ಲಿಂಗ, ಇವಳು ನನ್ನ ಮಗಳೋ ನಿನ್ನ ಮಗಳೋ? ಹೆಂಡತಿಯ ತೊಡೆಯ ಮೇಲಿದ್ದ ಮಹಾದೇವಿಯನ್ನು ಎತ್ತಿಕೊಂಡು ಮುದ್ದಿಸಿದ ಓಂಕಾರ. ಈಗಾಗಲೇ ತಾಯಿ ತಂದೆಯರ ಗುರುತನ್ನು ಹಿಡಿಯಬಲ್ಲವಳಾಗಿದ್ದ ಮಹಾದೇವಿ ಕೆನ್ನೆಗಳನ್ನರಳಿಸಿ ಬೊಚ್ಚು ಬಾಯಿ ತೆರೆದು ನಕ್ಕಳು. ಲಿಂಗಮ್ಮ ಮಗಳ ಎರಡೂ ಕೆನ್ನೆಗಳನ್ನು ಚಪ್ಪರಿಸಿದಳು. ನಿನ್ನ ರೂಪ ನನ್ನ ಬುದ್ಧಿ ಇವಳಲ್ಲಿ ಬರ್ತಾವೆ ನೋಡೆ. ನಿನ್ನ ಅಂದವೆಲ್ಲ ಇನ್ನಷ್ಟು ಗುಡಿಗಟ್ಟಿ ಇವಳಲ್ಲಿ ಅರಳುತ್ತೆ ನೋಡು. ಹೆತ್ತವರಿಗೆ ಹೆಗ್ಗಣವೂ ಮುದ್ದಂತೆ, ಕೂಡಿದವರಿಗೆ ಕೋಡಗ ಮುದ್ದಂತೆ. ಹಾಗಾದರೆ ನೀನು ಕೋಡಗ ಅಂದಂತಾಯಿತು. ಆದರೆ ನನ್ನ ಮಗಳಂತೂ ಹೆಗ್ಗಣವಲ್ಲ, ತ್ರಿಪುರ ಸುಂದರಿ, ಭಾರೀ ಸುಂದರಿ. ಯಾರಾದರೂ ಮಹಾರಾಜರೇ ಬರ್ತಾರೇನೋ ಕೈ ಹಿಡಿಯಲಿಕ್ಕೆ ನಿಮ್ಮ ಸುಂದರಿನ, ಕೊಂಕಿಸಿ ಮಾತನಾಡಿದಳು ಲಿಂಗಮ್ಮ. ಮನೆಯೊಳಗೆ ಪ್ರವೇಶಿಸಿದ ಶಿವಮೂರ್ತಪ್ಪ ನುಡಿದ, ದೊಡ್ಡವ ದೊಡ್ಡವಳಾಗ್ಲಿ ನಿಲ್ರಿ, ಮಹಾರಾಜರುಗಳೇ ಅಳಿಯರಾಗಲು ನಿಮ್ಮ ಬಾಗಿಲಿನಲ್ಲಿ ಸಾಲು ಕಟ್ಟಿ ನಿಲ್ತಾರೆ. ಸಾಕು ನಿಮ್ಮ ಹುಚ್ಚು ಹಾರೈಕೆ. ನನ್ನ ಮಗಳು ಅರಸರ ಮನೆಯಲ್ಲಿ ಅರಸಿಯಾಗಿಪ್ಪುದಕ್ಕಿಂತ ಭಕ್ತರ ಮನೆಯಲ್ಲಿ ತೊತ್ತಾಗಿದ್ದರೆ ಲೇಸು, ಮಹಾದೇವಿಯನ್ನು ಮೇಲಕ್ಕೆತ್ತಿ ಆಡಿಸುತ್ತಿದ್ದ ಓಂಕಾರ ಹೇಳಿದ. ಅಂಗಡಿ ಮೇಲೆ ಯಾರಿದ್ದಾರೆ? ಮಗಳೊಡನೆ ಸಲ್ಲಾಪದಲ್ಲಿ ನೀವು ವ್ಯವಹಾರ ಮರೆತಿರುವಂತೆ ಕಾಣುತ್ತೆ, ಲಿಂಗಮ್ಮ ನೆನಪಿಸಿದಳು. ದೇವರಿದ್ದಾನೆ ಬಿಡೆ, ಅವನನ್ನೇ ಕಾಯಲಿಕ್ಕೆ ಇರಿಸಿ ಬಂದಿದ್ದೇನೆ. ಅವನನ್ನೇ ಅಳಿಯನನ್ನಾಗಿ ಮಾಡಿಕೊಂಡು ಬಿಡಿ, ವ್ಯವಹಾರ ನೋಡ್ತಾನೆ, ಲಿಂಗಮ್ಮ ಹಾಸ್ಯ ಮಾಡಿ ನಕ್ಕಳು. ದೇವರನ್ನೇ ಮನೆ ಅಳಿಯನ್ನ ಮಾಡ್ಕೊಂಡಿದ್ದೀನಿ, ಅವನೇ ಈಗ ಕಾಯ್ತಾನೆ. ಏನು ಅರ್ಥವಾಯಿತೋ ಏನೋ, ಮಹಾದೇವಿ ಕಿಲಕಿಲನೆ ನಕ್ಕಳು. ದಂಪತಿಗಳಿಬ್ಬರಿಗೆ ವೇಳೆ ಹೋದುದೇ ತಿಳಿಯುತ್ತಿರಲಿಲ್ಲ. ಸದಾಕಾಲ ಮಗಳ ಆಟದಲ್ಲಿ ಮೈ ಮರೆಯುತ್ತಿದ್ದರು. ಮಹಾದೇವಿ ಹೊಟ್ಟೆ ಹೊಸೆದು ಮೆಲ್ಲನೆ ಅತ್ತಿತ್ತ ಸರಿದಾಡುವಳು. ಬಿದಿಗೆಯ ಚಂದ್ರನಂತೆ ದಿನದಿನಕ್ಕೂ ಬೆಳೆಯುವಂತೆ ಕಾಣುತ್ತಿದ್ದಳು. ಅಂಬೆಗಾಲ ನಿಕ್ಕುತ್ತಾ ಮನೆ ತುಂಬ ಓಡಾಡುವಳು. ತಾಯಿ ತಂದೆಯರೊಡನೆ ಕಣ್ಣು ಮುಚ್ಚಾಲೆಯಾಡುವಂತೆ ಕೈಗೆ ಸಿಗದಂತೆ ಸರಸರನೆ ಅಂಬೆಗಾಲಿಕ್ಕುವಳು. ಬೇಕಂತಲೇ ಮುಟ್ಟಲಾರವೆಂದು ಸೋತು ನಿಂತಾಗ ಕೈ ಚಪ್ಪಾಳೆ ತಟ್ಟಿ ಕಿಲಕಿಲನೆ ನಗುವಳು. ಆಗಾಗ ಅಪ್ಪನ ಬೆನ್ನಿನ ಮೇಲೆ ಕುದುರೆ ಸವಾರಿ ಮಾಡುವಳು. ಶತಪದಿ ಜರಿಯಂತೆ ಮನೆ ತುಂಬ ಓಡಾಡುತ್ತಾ ನಲಿಯುವಳು. ಆಕೆಯ ಕಾಲಿನ ಗೆಜ್ಜೆ ಮನೋಹರವಾಗಿ ಝಣಝಣಿಸಿ ಮನೆಯನ್ನು ನಾದದಿಂದ ತುಂಬುತ್ತಿತ್ತು. ಬಾಯಿಂದ ಹೊಮ್ಮುವ ಅಸ್ಪಷ್ಟ ಧ್ವನಿ, ತೊಟ್ಟಿಲಲ್ಲಿ ಮಲಗಿದಾಗ ಮಾಡುವ ಗುಂಗಾನ, ಹೆಣ್ದುಂಬಿಯ ಗಾವರದಂತೆ ತಾಯಿ ತಂದೆಯರಿಗೆ ಅನ್ನಿಸುತ್ತಿತ್ತು. ಕ್ಷಣಕಾಲ ತೊಟ್ಟಿಲಿನ ಕಳೆಯಾಗಿ, ಮತ್ತೆ ಕೆಲಕಾಲ ತೋಳುಗಳ ತರಳೆಯಾಗಿ ಎಲ್ಲರ ಮಧ್ಯೆ ಓಡಿಯಾಡುವ ಕೂಸನ್ನು ಕಂಡಾಗ ಆನಂದವೋ ಆನಂದ. ಯಾರು ಕರೆದರೂ ನಿರ್ಭಯವಾಗಿ ಹೋಗಿ ಅವರ ತೊಡೆಯ ಮೇಲೆ ಆಸೀನಳಾಗಿ ಬಿಡುತ್ತಿದ್ದಳು. ಆಟವಾಡುತ್ತಾ ನಕ್ಕರೆ ಚೆಲುವು ಅರಳಿದಂತೆನಿಸುತ್ತಿತ್ತು. ಮಲಗಿ ಕಣ್ತೆರೆದರೆ ತಾವರೆಯ ಪಕಳೆ ಬಿಚ್ಚಿದಂತೆ ಭಾಸವಾಗುತ್ತಿತ್ತು. ಒಂದು ವೈಶಿಷ್ಟ್ಯವೆಂದರೆ ಹಠವಾಗಲಿ ತುಂಟತನವಾಗಲಿ ಅವಳ ಸಮೀಪ ಹಾಯುತ್ತಿರಲಿಲ್ಲ. ಹಾಲನ್ನೂಡಿಸಲು ವೇಳೆ ಬಹಳವಾದರೂ ಗಾಯನದಲ್ಲಿ ಮೈಮರೆವ ಗಾಯಕನಂತೆ ತನ್ನಾಟದಲ್ಲಿ ಮಗ್ನಳಾಗಿರುತ್ತಿದ್ದಳು. ಲಿಂಗಮ್ಮ ತಾನೇ ಅರಿತು ಹಾಲೂಡಿಸಬೇಕೇ ಹೊರತು ಅದಕ್ಕಾಗಿ ಮಹಾದೇವಿ ಎಂದೂ ಚಂಡಿ ಹಿಡಿದಿರಲಿಲ್ಲ. ಒಮ್ಮೊಮ್ಮೆ ಲಿಂಗಮ್ಮನಿಗೆ ಸೋಜಿಗವೆನಿಸುತ್ತಿತ್ತು. ತನ್ನೊಡನೆ ಮಗಳಿಗೂ ಸ್ನಾನ ಮಾಡಿಸಿ ತೊಡೆಯ ಮೇಲೆ ಹಾಕಿಕೊಂಡು ತಾನು ಪೂಜೆ ಮಾಡತೊಡಗಿದರೆ ಕಣ್ಣನ್ನು ಬಟ್ಟಲುಗಳಂತೆ ಅರಳಿಸಿಕೊಂಡು ತಾಯಿಯ ಮುಖವನ್ನೊಮ್ಮೆ, ತಾಯಿ ಎಡಗೈಯಲ್ಲಿ ಹಿಡಿದಿದ್ದ ದೇವರನ್ನೊಮ್ಮೆ ದಿಟ್ಟಿಸುವಳು. ತನ್ನ ಪೂಜೆಯನ್ನು ತಾನು ಮಾಡಿಕೊಳ್ಳಲಸಮರ್ಥವಾದ ಮಗುವಿನ ದೇವರನ್ನು ಲಿಂಗಮ್ಮನು ತಾನೇ ಪೂಜಿಸಿ ಅದರ ತೀರ್ಥ ಪ್ರಸಾದವನ್ನು ಬಾಯಿಯಲ್ಲಿ ಹಾಕುತ್ತಿದ್ದಳು. ಭೂಮಿಗೆ ಬಂದಾಗಿನಿಂದ ಇಲ್ಲಿಯವರೆಗೆ ಒಂದು ದಿನವೂ ಮೀಯಿಸದೆ, ತೀರ್ಥಪ್ರಸಾದವೆರೆಯದೆ ಹಾಲನ್ನು ಸಹ ಕೊಡದಷ್ಟು ನಿಷ್ಠೆ ತಾಯಿಯದು. ಕುಳಿತುಕೊಳ್ಳುವ ಶಕ್ತಿ ಬಂದ ಮೇಲೆ ಮಗ್ಗುಲಲ್ಲಿ ಕೂಡಿಸಿಕೊಂಡು ಪೂಜೆಗೆ ಕುಳಿತರೆ ಎಷ್ಟು ದೀರ್ಘಕಾಲದವರೆಗೆ ತಾಯಿ ಕುಳಿತರೂ ಬೇಸರಿಸದೆ ಮಗಳೂ ಕುಳಿತುಕೊಳ್ಳುತ್ತಿದ್ದಳು. ತನ್ನ ಕೊರಳಿನಲ್ಲಿನ ದೇವರನ್ನು ತಾನೂ ಎಡಗೈಲಿ ಹಿಡಿದು ತೊದಲು ಭಾಷೆಯಲ್ಲಿ ಏನನ್ನೋ ಗುಣುಗುಣಿಸುತ್ತಾ ಪೂಜಿಸುವುದನ್ನು ಕಂಡು ಲಿಂಗಮ್ಮ ತನ್ನ ಪೂಜೆಯನ್ನು ಮರೆತು ಮಗಳನ್ನು ನೋಡತೊಡಗುತ್ತಿದ್ದಳು. ಮಹಾದೇವಿಯ ಮುಗ್ಧತೆ, ಏಕಾಗ್ರತೆಗೆ ದಂಪತಿಗಳು ಬೆರಗಾಗುತ್ತಿದ್ದರು. ಉಳಿದರೆಲ್ಲದ ಉಳಿದೆಲ್ಲರದು ಬೆಳಿಗ್ಗೆ ಒಮ್ಮೆ, ಸಂಜೆಗೊಮ್ಮೆ ಪೂಜೆಯಾದರೆ ಮಹಾದೇವಿಯದು ಎರಡೆರಡು ಬಾರಿ. ತಾಯಿ ತಂದೆ ಇಬ್ಬರ ಜೊತೆಗೂ ಒಮ್ಮೊಮ್ಮೆ ಓಂಕಾರ ಹಾಸ್ಯ ಮಾಡುತ್ತಾ ಕಲ್ಲು ಸಕ್ಕರೆ ದ್ರಾಕ್ಷಿಗಾಗಿ ಏನಮ್ಮ ಪೂಜೆ ಎನ್ನುತ್ತಿದ್ದ. ಲಿಂಗತೀರ್ಥದೊಡನೆ ಲಿಂಗಪ್ರಸಾದವನ್ನು ತೆಗೆದುಕೊಳ್ಳುವ ಪರಿಪಾಠವಷ್ಟೆ. ಇಲ್ಲಪ್ಪ, ಪೂಜೆ ಮಾಡಿದರೆ ಹಾಲು ಕುಡಿದಷ್ಟು ಸಂತೋಷವಾಗುತ್ತೆ ಎಂದು ತೊದಲು ನುಡಿಯಲ್ಲಿ ಹೇಳುತ್ತಿದ್ದಳು ಮಗಳು. ಓಂಕಾರ ಪೂಜೆಯಾದ ಬಳಿಕ ವಚನಗಳನ್ನು ಮಗಳಿಗೆ ಕಲಿಸುತ್ತಿದ್ದ. ನಾಲಿಗೆ ಇನ್ನೂ ಕೂತಿರದ ಮಹಾದೇವಿ ತನ್ನದೇ ಭಾಷೆಯಲ್ಲಿ ಉಚ್ಚರಿಸುತ್ತಿದ್ದಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು. ಚೆಂಜೆ ನೀನು, ಚಾಯಿ ನೀನು, ಬಂಜು ನೀನು, ಬಲಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು, ಚಕ್ಕೆಯ ಲದ್ದು, ತುಪ್ಪದ ಲದ್ದು, ಪಾಯಸದ ಲದ್ದು.
ಓಂಕಾರ ಬೆರಗಾಗಿ, ಇದೇನಮ್ಮ ಹೊಸದು ಎಂದ. ಅಪ್ಪ, ಹಾಲು ನೀಲು ಅಚ್ಚೆ ಕುದಿತೀವಾ, ಚಕ್ಕೆ ತುಪ್ಪ ಪಾಯಸ ಎಲ್ಲ ತಿಂಬಲ್ವಾ? ಮಗಳ ಮಾತಿಗೆ ನಕ್ಕ ಓಂಕಾರ. ಒಮ್ಮೊಮ್ಮೆಯಂತೂ ಆಕೆಯ ಲೀಲೆಗಳು ಬಾಲಲೀಲೆಯಂತೆ ತೋರದೆ ಶಿವಲೀಲೆ ಎನಿಸುತ್ತಿತ್ತು. ಓಂಕಾರನ ಆಪ್ತ ಗೆಳೆಯನೊಬ್ಬ ಹೊರನಾಡಿಗೆ ಹೋಗಿ ಬರುವಾಗ ಸ್ನೇಹಿತನ ಅಪರೂಪದ ಮಗಳಿಗೆಂದು ಒಂದು ಜೊತೆ ಮುತ್ತು ಸೇರಿಸಿದ ಹೊನ್ನಿನ ತೂಗೋಲೆಗಳನ್ನು ತಂದಿದ್ದ. ಎಷ್ಟು ಚಂದವಾಗಿದ್ದಾಳೆ ಎಷ್ಟು ಚಂದವಾಗಿದ್ದಾಳೆ ನಿನ್ನ ಮಗಳು, ಈ ಓಲೆಗಳನ್ನು ಹಾಕು ಎಂದು ಕೊಟ್ಟಾಗ ಓಂಕಾರ ತೊಡಿಸ ಹೋದರೆ ರಂಪಾಟ ಮಾಡಿ ರೊಚ್ಚಿಗೆದ್ದು ಅತ್ತಳು. ಬೇಡ ಬೇಡ ಎಂದು ಕೈಕಾಲು ಬಡಿದು ಅತ್ತಾಗ ಮುಖವೆಲ್ಲ ಕೆಂಪಾಗಿ ಉಸಿರು ಕಟ್ಟಿತು. ಅವಳು ಸಮಾಧಾನದಲ್ಲಿದ್ದಾಗ ತೊಡಿಸಿದರಾಯಿತೆಂದು ಓಂಕಾರ ಸುಮ್ಮನಾದ. ಆದರೆ ಒಮ್ಮೆ ಗುರುಗಳ ದರ್ಶನಕ್ಕೆ ಹೋದಾಗ ಒಂದು ವಿಶೇಷ ಪ್ರಸಂಗ ನಡೆಯಿತು. ಪ್ರೇಮದಿಂದ ಗುರುಗಳು ಕರೆದಾಗ ಪುಟ್ಟ ಪುಟ್ಟ ಹೆಜ್ಜೆ ಇರಿಸುತ್ತಾ ಮಹಾದೇವಿ ಅವರ ಬಳಿಗೆ ಬಳಿಗೆ ಹೋದಳು. ಅವರು ಮೈದಡವಿ ಮುತ್ತಿಟ್ಟು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡರು. ಅವರ ಕಿವಿಯಲ್ಲಿ ತೂಗುತ್ತಿದ್ದ ರುದ್ರಾಕ್ಷಿಗಳ ಮೇಲೆ ಅವಳ ಕಣ್ಣು ಬಿದ್ದಿತು. ಅವರ ತೊಡೆಯ ಮೇಲೆ ಎದ್ದು ನಿಂತು ಕಿವಿಗೆ ಕೈ ಹಾಕಿದಳು. ಲೇ ಮಾದೇವಿ, ಏನಿದು ನಿನ್ನ ಅವಾಂತರ? ಗುರುಗಳ ಮೇಲೆ ಕಾಲಿರಿಸುವೆಯಾ? ಇಳಿ ಕೆಳಗೆ ಗದರಿಸಿ ಎತ್ತಿಕೊಳ್ಳ ಹೋದ ಓಂಕಾರ. ಇರಲಿ ಬಿಡಪ್ಪ, ಜಗದೀಶ್ವರಯ ಪಾದ ನನ್ನನ್ನೂ ಉದ್ಧರಿಸುವುದು ಎಂದರು ಗುರುಗಳು. ಮಹಾದೇವಿಯ ಚಿತ್ತವೆಲ್ಲ ರುದ್ರಾಕ್ಷಿಯ ಮೇಲೆ. ಅವುಗಳನ್ನು ಬಿಗಿಯಾಗಿ ಹಿಡಿದು ತನಗೂ ಬೇಕೆನ್ನತೊಡಗಿದಳು. ನಮ್ಮಮ್ಮ ಬಲು ಜಾಣೆ, ಕೈ ಬಿಡಮ್ಮ, ಸಿಹಿ ಕಜ್ಜಾಯ ಕೊಡಿಸ್ತೀನಿ ಗುರುಗಳು ಹೇಳಿದರು. ಹ್ಞೂ, ಇವು ನನಗೆ, ತಂದೆಗೆ ಕೈ ಮಾಡಿ ತೋರಿಸಿದಳು. ಮನೆಯಲ್ಲಿ ಹೊನ್ನೋಲೆಗಳಿವೆ, ಕೊಡುವೆ ಎಂದು ತಂದೆ ಹೇಳಿದರೆ ಕೇಳಲಿಲ್ಲ. ಅವಳ ಹಠ ನೋಡಿದಾಗ ಗುರುಗಳಿಗೆ ಅಚ್ಚರಿಯಾಯಿತು. ಶಿಷ್ಯ ಶಿವಪ್ರಕಾಶನನ್ನು ಕರೆದು ಬೆತ್ತದ ಕರಂಡದಲ್ಲಿರುವ ಎರಡು ಸಣ್ಣ ರುದ್ರಾಕ್ಷಿಗಳನ್ನು ತರ ಹೇಳಿದರು. ಅವುಗಳನ್ನು ಗೃಹಸ್ಥರು ಧರಿಸಬಹುದೇ? ಲಿಂಗಮ್ಮ ಕೇಳಿದಳು. ತಪ್ಪೇನು ತಾಯಿ, ಅಷ್ಟಾವರಣ ಧರಿಸುವುದರಲ್ಲಿ ಗೃಹಸ್ಥರು ವಿರಕ್ತರು ಎಂಬ ಭೇದವಿಲ್ಲ. ಪ್ರತಿಯೋರ್ವ ಲಿಂಗಾಯತನು ಅಷ್ಟಾವರಣಧಾರಿಯಾಗಬೇಕು. ಕೇವಲ ಕಾಷಾಯ ವಸ್ತ್ರವಷ್ಟೇ ವಿರಕ್ತನ ವೈಶಿಷ್ಟ್ಯ. ರುದ್ರಾಕ್ಷಿಯನ್ನು ಕಿವಿಗೆ, ಕೊರಳಿಗೆ ಯಾರು ಬೇಕಾದರೂ ಹಾಕಿಕೊಳ್ಳಬಹುದು. ದಾರವನ್ನು ಪೋಣಿಸಿ ಕಿವಿಗೆ ಹಾಕಿದರು ಗುರುಲಿಂಗರು. ಮಹಾದೇವಿಗೆ ಆನಂದವೋ ಆನಂದ. ಮೊನ್ನೆ ಹೊನ್ನಿನ ತೂಗೋಲೆ ಹಾಕಲು ಹೋದರೆ ಅದೆಷ್ಟು ರಂಪಾಟ ಮಾಡಿದಳು. ಇಂದು ರುದ್ರಾಕ್ಷಿಗಳನ್ನು ಹಠ ಮಾಡಿ ಹಾಕಿಸಿಕೊಂಡಳು. ವಿಚಿತ್ರ ಹುಡುಗಿ, ಓಂಕಾರ ಉದ್ಗರಿಸಿದ. ರುದ್ರಾಕ್ಷಿಯ ರುದ್ರಕನ್ಯೆಗೆ ಹೊನ್ನೋಲೆ ಸೇರಿಕೆಯಾದಾವೆ, ಶಿವಕನ್ಯೆ ಈಕೆಗೆ ಇವೇ ಮೈದೊಡಿಗೆ ಎಂದು ಗುರುಗಳು ಮುದ್ದಿಸಿದರು. ತನ್ನ ಕಿವಿಯ ಮೇಲೆ ಕೈಯಾಡಿಸಿ ಆನಂದಿಸಿದಳು ಮಹಾದೇವಿ. ಆ ರುದ್ರಾಕ್ಷಿಗಳನ್ನು ಚಿನ್ನದ ತಂತಿಗೆ ಪೋಣಿಸಿ ಕಿವಿಗೆ ಹಾಕಿಸಿದ ಓಂಕಾರ.
ಕಾಂತಿಯುಕ್ತ ಮುಖದ ಮೇಲೆ ಮೂರೆಳೆ ಭಸ್ಮವಿಟ್ಟಾಗ ಮಗು ಮಹಾದೇವಿಯ ಸಾತ್ವಿಕ ತೇಜಸ್ಸು ಹೆಚ್ಚುತ್ತಿತ್ತು. ಒಮ್ಮೆ ತಾಯಿ ಮಗಳಿಗೆ ಎಣ್ಣೆ ನೀರನ್ನೆರೆದು ಬಚ್ಚಲಿನಿಂದ ಹೊರಗೆ ಕಳಿಸಿದಳು. ಗಿರಿಜಾಂಬೆ ಮೈಯೊರೆಸಿ ತಲೆಗೂದಲನ್ನು ಹಿಂಡಿ ಬಟ್ಟೆ ತೊಡಿಸಿದಾಗ ಪೂಜೆಯ ಕೋಣೆಯೊಳಕ್ಕೆ ಹೋಗಿ ತನ್ನ ಪುಟ್ಟ ಬೆರಳಿನಿಂದ ವಿಭೂತಿ ಧರಿಸಿಕೊಂಡು ಚದುರಿಬಿದ್ದ ನೀಳ ಕೂದಲನ್ನು ಬೆನ್ನಿನ ಮೇಲೆ ಹರಡಿಕೊಂಡು ತಾವರೆಯ ದಳದಂತಹ ಕಣ್ಣು ಮುಚ್ಚಿಕೊಂಡು ದೀಪದ ಬೆಳಕಿನಲ್ಲಿ ಸಿದ್ಧಾಸನದಲ್ಲಿ ಕುಳಿತಿದ್ದಳು ಮಹಾದೇವಿ. ಓಂಕಾರ ಕಾರಣಾಂತರದಿಂದ ಪೂಜೆಯ ಕೋಣೆಯೊಳಗೆ ಕಾಲಿರಿಸಿ ಸ್ತಬ್ಧನಾಗಿ ನಿಂತ. ತನ್ಮಯತೆ, ಏಕಾಗ್ರತೆ ಪುಟ್ಟ ಹುಡುಗಿಯನ್ನು ಆಲಂಗಿಸಿಕೊಂಡಿದ್ದವು. ಅವನ ಕಣ್ಣುಗಳು ಮುಚ್ಚಿದವು. ಮನಃಪಟಲದ ಮೇಲೆ ವಿಶೇಷ ದೃಶ್ಯ ಮೂಡಿತು. ಶಿವನನ್ನು ವರಿಸಬೇಕೆಂದು ಯೋಗಾಸನದಲ್ಲಿ ತಲೆಗೂದಲನ್ನು ಬಿಚ್ಚಿಕೊಂಡು ಧ್ಯಾನಕ್ಕೆ ಕುಳಿತ ಪರ್ವತ ರಾಜಕುವರಿಯ ನೆನಪಾಯಿತು. ಅಂದವಾದ ಮೈಬಣ್ಣ, ಮಾಟವಾದ ಹಣೆಯ ಮೇಲಿನ ಬೆಳ್ಳಿಯ ಗೆರೆಗಳಂತಹ ತ್ರಿಪುಂಡ್ರ, ಕಿವಿಯೊಳಗಣ ರುದ್ರಾಕ್ಷಿ ಮಹಾದೇವಿಯನ್ನು ಅಮರ್ತ್ಯಗಳ ಮಟ್ಟಕ್ಕೆ ಏರಿಸುತ್ತಿದ್ದವು. ಭಾವುಕ ಭಕ್ತಿವಂತನಾದ ಓಂಕಾರ ಕಾಲದ ಪರಿವೇ ಇಲ್ಲದೆ ನಿಂತಿದ್ದ. ಮಹಾದೇವಿ ಎದ್ದು ಬಂದು ತನ್ನ ಪುಟ್ಟ ಕೈಗಳಿಂದ ತಂದೆಯುಟ್ಟ ಪಂಚೆಯನ್ನು ಎಳೆದಾಗಲೇ ಅವನಿಗೆ ಎಚ್ಚರ. ಎಲ್ಲರಿಗೂ ಶರಣು ಶರಣಾರ್ಥಿ.